ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಟೊಮ್ಯಾಟೊ ವಿಶ್ವದಾದ್ಯಂತ ಅತ್ಯಂತ ಹೆಚ್ಚು ಬಳಸಲ್ಪಡುವ ಮತ್ತು ಬಳಸುವ ಹಣ್ಣುಗಳಲ್ಲಿ ಒಂದು. ಮೂಲತಃ ದಕ್ಷಿಣ ಅಮೇರಿಕಾದ ಪಶ್ಚಿಮ ಭಾಗದಿಂದ ಬಂದಿದ್ದ ಟೊಮ್ಯಾಟೊಗಳು ಈಗ ಎಲ್ಲ ರೀತಿಯ ಪಾಕಶಾಸ್ತ್ರದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿವೆ. ಟೊಮ್ಯಾಟೊ ಬೆಳೆ ವ್ಯಾಪಕವಾಗಿ ಬೆಳೆಯಲು ಸಾಧ್ಯವಾಗಿರುವುದರಿಂದ ಈ ಬೆಳೆಯನ್ನು ವಿಭಿನ್ನ ಹವಾಮಾನ ಷರತ್ತುಗಳಲ್ಲಿ ಬೆಳೆಸಲಾಗುತ್ತಿದೆ. ಜಾಗತಿಕವಾಗಿ ವರ್ಷಕ್ಕೆ 180 ದಶಲಕ್ಷ ಮೆಟ್ರಿಕ್ ಟನ್ಗಿಂತ ಹೆಚ್ಚು ಟೊಮ್ಯಾಟೊಗಳನ್ನು ಉತ್ಪಾದಿಸಲಾಗುತ್ತಿದೆ ಹಾಗೂ ಟೊಮ್ಯಾಟೊ ಒಂದು ಪ್ರಮುಖ ತೋಟಗಾರಿಕೆ ಬೆಳೆಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ನೋಡೋಕ್ಕೋದ್ರೆ 20,77,000 ಟನ್ ಹಾಗೂ ನಮ್ಮ Chickballapura ಜಿಲ್ಲೆಯಲ್ಲಿ 86,928 ಟನ್ನಷ್ಟು ಟೊಮ್ಯಾಟೊವನ್ನು ಬೆಳೆಯಲಾಗ್ತಿದೆ. ಹಾಗೆ ಉತ್ಪಾದನೆ ಜೊತೆ ಜೊತೆಗೆ 3 ಲಕ್ಷ ಟನ್ ಟೊಮ್ಯಾಟೊ ಅಷ್ಟು ನಷ್ಟ ಆಗ್ತಿದೆ. ಹಾಗೆ ಇದು ಹಣ್ಣು ಎಂದು ಜನಪ್ರಿಯವಾಗಿದ್ದು, ಟೊಮ್ಯಾಟೊ ಪೋಷಕಾಂಶಗಳನ್ನು ನೋಡೋಕ್ಕೋದ್ರೆ vitamin A, vitamin C, potassium ಖನಿಜಗಳು ಮತ್ತು ನಾರಿನಾಂಶವುಳ್ಳ ಪೋಷಕಾಂಶಗಳು ಆಗರವಾಗಿವೆ. ಮನೆಗಳಲ್ಲಿ ಟೊಮ್ಯಾಟೊ ಬಳಸದೆ ಯಾವುದೇ ಖಾದ್ಯಗಳನ್ನು ತಯಾರಿಸುವುದಿಲ್ಲ. ಇದು ಬರೀ ಅಡುಗೆಗೆ ಸೀಮಿತವಾಗದೆ ಸಂಸ್ಕರಣೆಯಲ್ಲೂ ಸಹ ಅತಿ ಹೆಚ್ಚು ಬೇಡಿಕೆಯನ್ನು ಹೊಂದಿದೆ. ನಷ್ಟದ ಪ್ರಮಾಣ ನೋಡೋಕ್ಕೋದ್ರೆ 3 ಲಕ್ಷ ಟನ್ನಷ್ಟು ಟೊಮ್ಯಾಟೊ ಪ್ರತಿ ವರ್ಷ ನಷ್ಟ ಆಗುತ್ತಿದೆ. ಈ ನಷ್ಟದ ಕಾರಣದಿಂದ ರೈತರು, ಟೊಮ್ಯಾಟೊ ಬೆಳೆಯುವ ರೈತರು ನಷ್ಟವನ್ನು ಅನುಭವಿಸಲು ಮುಖ್ಯ ಕಾರಣ ಎಂದರೆ ಒಂದು ಬೆಲೆ ಕುಸಿತ, ಹಾಗೆ ಸರಿಯಾದ ಸಂಗ್ರಹಣಾ ಸೌಲಭ್ಯಗಳ ಕೊರತೆ ಮತ್ತು ಮಾರುಕಟ್ಟೆಯಲ್ಲಿನ ಸಮರ್ಪಕ ಬೇಡಿಕೆಯ ಅಭಾವ. ಕುಸಿತ ಆದ ಸಂದರ್ಭದಲ್ಲಿ ರೈತರು ನಷ್ಟ ಅನುಭವಿಸುತ್ತಿದ್ದು, ಈ ನಷ್ಟದ ಪ್ರಮಾಣವನ್ನು ಕಡಿಮೆ ಮಾಡಲು ನಾವು ಟೊಮ್ಯಾಟೊವನ್ನು ಸಂಸ್ಕರಣೆ ಮಾಡಿ ಮೌಲ್ಯವರ್ಧಿತ ಪದಾರ್ಥಗಳನ್ನಾಗಿ ಪರಿವರ್ತಿಸಿ ಅದನ್ನು ಮಾರುಕಟ್ಟೆಗೆ ತರೋದ್ರಿಂದ ನಾವು ರೈತರಿಗೆ ಲಾಭದಾಯಕವಾಗಿ ಪರಿವರ್ತನೆ ಮಾಡಿಕೊಡ್ಬೋದು. ಯಾವ ಯಾವ ಸಂಸ್ಕರಣೆ ಉಳ್ಳ ಪದಾರ್ಥಗಳು ಅಂತ ನೋಡೋಕ್ಕೋದ್ರೆ, ಟೊಮ್ಯಾಟೊಯಿಂದ ನಾವು ಕೆಚಪ್ ಮಾಡಬಹುದು, ಸಾಸ್, ಪ್ಯೂರಿ, ಉಪ್ಪಿನಕಾಯಿ, ತೊಕ್ಕು, juice, wine, tomato powder, instant tomato bath powder, instant tomato soup mix, ಒಣಗಿಸಿದ ಟೊಮ್ಯಾಟೊ, ಹಪ್ಪಳ ಮತ್ತು ಸಂಡಿಗೆ. ಈ ರೀತಿಯಾದ ನಾನಾ ರೀತಿಯ ಮೌಲ್ಯವರ್ಧಿತ ಪದಾರ್ಥಗಳನ್ನು ನಾವು ಟೊಮ್ಯಾಟೊ ಸಂಸ್ಕರಣೆಯಿಂದ ಮಾಡಬಹುದಾಗಿದೆ. ಹಾಗೂ ಇದರಿಂದ ರೈತರಿಗೂ ಸಹ ಲಾಭದಾಯಕವಾಗಿ ನಾವು ಅದನ್ನು ಪರಿವರ್ತನೆ ಮಾಡಿಕೊಡಬಹುದು. ಬೆಲೆ ಕುಸಿತ ಕಂಡು ಬಂದಲ್ಲಿ ನಾವು ಟೊಮ್ಯಾಟೊವನ್ನು ವೇಸ್ಟ್ ಮಾಡದೇನೆ ಇದನ್ನು ನಾವು ಸಂಸ್ಕರಣೆ ಮಾಡಿ ಮೌಲ್ಯವರ್ಧಿತ ಪದಾರ್ಥಗಳನ್ನಾಗಿ ಮಾಡಿ ನಾವು ಮಾರುಕಟ್ಟೆಗೆ ಕೊಡಬಹುದು. ಹಾಗೆ ನೋಡೋಕ್ಕೋದ್ರೆ ಈಗ ನಾವು ಟೊಮ್ಯಾಟೊ ಕೆಚಪ್ ಯಾವ ರೀತಿಯಾಗಿ ಮಾಡಬಹುದು ಅಂತಂದರೆ, ಬೇಕಾಗಿರೋ ಸಾಮಗ್ರಿಗಳು ಬಂದು ಟೊಮ್ಯಾಟೊ ಹಣ್ಣಿನ ತಿರುಳು, ಸಕ್ಕರೆ, ಉಪ್ಪು, ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಈರುಳ್ಳಿ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಜೀರಿಗೆ, ಕರಿಮೆಣಸು ಮತ್ತು ವಿನೆಗರ್ ಹಾಗೆ ಸೋಡಿಯಂ ಬೆಂಜೋಯೇಟ್. ಅದೇ ರೀತಿ ಟೊಮ್ಯಾಟೊ ಚಟ್ನಿ ಮಾಡಲು ಬೇಕಾಗಿರುವ ಪದಾರ್ಥಗಳನ್ನು ನೋಡೋಕ್ಕೋದ್ರೆ ಟೊಮ್ಯಾಟೊ ಹಣ್ಣುಗಳು, ಎಣ್ಣೆ, ಉಪ್ಪು, ಇಂಗು, ಸಾಸಿವೆ, ಹುಣಸೆ ಹಣ್ಣು, ಅರಿಶಿನ ಪುಡಿ ಹಾಗೂ ಸೋಡಿಯಂ ಬೆಂಜೋಯೇಟ್. ಈ ರೀತಿಯಾಗಿ ನಾವು ನಾನಾ ರೀತಿಯ ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡಿ ನಾವು ಮಾರುಕಟ್ಟೆಗೆ ತರೋದ್ರಿಂದ ನಾವು ರೈತರಿಗೆ ಲಾಭದಾಯಕವಾಗಿ ಅದನ್ನು ಪರಿವರ್ತನೆ ಮಾಡಬಹುದು, ಹಾಗೆ ನಷ್ಟವನ್ನು ಸಹ ಕಡಿಮೆ ಮಾಡಬಹುದು. ಸೊ ಅದಕ್ಕಾಗಿ ಅಸಂಘಟಿತ ವಲಯದಲ್ಲಿರುವ ಸಣ್ಣ ಆಹಾರ ಸಂಸ್ಕರಣೆ ಉದ್ಯಮಗಳು ಅವುಗಳ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ರೈತರಿಗೆ ಒಂದು ಜಿಲ್ಲೆ ಒಂದು ಉತ್ಪನ್ನ ಎಂಬ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ ಮತ್ತು ಆತ್ಮನಿರ್ಭರ್ ಭಾರತ ಅಭಿಯಾನದ ಭಾಗವಾಗಿ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ಯಮಗಳು ನಿಯಮಬದ್ಧಗೊಳಿಸುವಿಕೆ ಯೋಜನೆಯಲ್ಲಿ ಕೃಷಿ ಉತ್ಪನ್ನಗಳನ್ನು ಉತ್ತೇಜಿಸಲು ಜೊತೆಗೆ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲು ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿ Chickballapura ಜಿಲ್ಲೆಗೆ ಟೊಮ್ಯಾಟೊ ಸಂಸ್ಕರಣೆ ಹಾಗೂ ಮೌಲ್ಯವರ್ಧಿತ ಉತ್ಪನ್ನಗಳ ಘಟಕವನ್ನು ನಿರ್ಮಿಸಿ ಕೊಡಲಾಗಿದೆ. ಹಾಗೆ ಅದರ ಸಹಯೋಗದೊಂದಿಗೆ ಕೃಷಿ ವಿಜ್ಞಾನ ಕೇಂದ್ರ Chintamani ಯಲ್ಲಿ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಲಾಗಿದ್ದು, ಆಸಕ್ತ ವೈಯಕ್ತಿಕ ಫಲಾನುಭವಿಗಳು, ಸಂಘ ಸಂಸ್ಥೆಗಳು, FPOಗಳು ಸಹ ಈ ಯೋಜನೆಯಲ್ಲಿ ಪಾಲ್ಗೊಳ್ಳಲು ಅವಕಾಶವಿರುತ್ತದೆ.